Hooli ಗ್ರಾಮವನ್ನ ಬೆಳಗಾವಿ ಜಿಲ್ಲೆಯ ಅತ್ಯಂತ ಹಳೆಯ ಪಟ್ಟಣ ಎಂದು ಉಲ್ಲೇಖಿಸಲಾಗಿದೆ. ಪುರಾತನವಾದ ಮಹಿಷಪತಿಯ ನಗರ ಇಂದಿನ Hooli ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಗ್ರಾಮವು 101 ದೇವಾಲಯಗಳ ಗ್ರಾಮವೆಂದು ಕರೆಯಲ್ಪಡುತ್ತದೆ ಮತ್ತು ಗ್ರಾಮದ ಹೊರಗಿನ ಕೆರೆಯ ಬಳಿ ನೀವು ಪಂಚಲಿಂಗೇಶ್ವರ, ತ್ರಿಕೂಟೇಶ್ವರ, ಅಂಧಕೇಶ್ವರ, ಭವಾನಿಶಂಕರ, ಕಲ್ಮೇಶ್ವರ, ಕಾಶಿ ವಿಶ್ವನಾಥ, ಮದ್ನೇಶ್ವರ, ಸೂರ್ಯನಾರಾಯಣ, ತಾರಕೇಶ್ವರ ಮತ್ತು ಸಂಗಮೇಶ್ವರ ಮುಂತಾದ 11 ಪುರಾತನ ದೇವಾಲಯಗಳನ್ನು ಈಗಲೂ ಕಾಣಬಹುದು. ಈ ಗ್ರಾಮವು ಎರಡು ಬೆಟ್ಟಗಳ ನಡುವೆ ಇದೆ. ಗ್ರಾಮವನ್ನು ರಕ್ಷಿಸಲು ಗ್ರಾಮದ ಹಿಂದಿನ ಬೆಟ್ಟದ ಮೇಲೆ ಕೋಟೆಯನ್ನ ನಿರ್ಮಿಸಲಾಯಿತು. ಬೆಳಗಾವಿ ಜಿಲ್ಲೆಯ Savadatti ತಾಲೂಕಿನಲ್ಲಿರುವ ಈ ಕೋಟೆಯು ತಾಲೂಕು ಸ್ಥಳದಿಂದ 10 ಕಿಲೋಮೀಟರ್ ಮತ್ತು ಬೆಳಗಾವಿ ನಗರದಿಂದ 98 ಕಿಲೋಮೀಟರ್ ದೂರದಲ್ಲಿದೆ. Hooli ನಗರವು ಧಾರವಾಡದಿಂದ 47 ಕಿಲೋಮೀಟರ್ ದೂರದಲ್ಲಿದೆ. Hooli ಗ್ರಾಮದ ಹಿಂದೆ ಎರಡು ಬೆಟ್ಟಗಳಿದ್ದು, ಈ ಎರಡು ಬೆಟ್ಟಗಳ ಮೇಲೆ ಎರಡು ವಿಭಿನ್ನ ಕೋಟೆಗಳಿವೆ. ಬಲಭಾಗದಲ್ಲಿರುವ ಬೆಟ್ಟದ ಮೇಲಿನ ಕೋಟೆಯನ್ನ ಎಲ್ಲೆಡೆ ಉಲ್ಲೇಖಿಸಲಾಗಿದೆ. ಆದರೆ ಎಡಭಾಗದಲ್ಲಿರುವ ಬೆಟ್ಟದ ಮೇಲಿನ ಕೋಟೆಯನ್ನ ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. ಸದ್ಯ ಕೋಟೆ ಸಂಪೂರ್ಣ ಶಿಥಿಲಗೊಂಡಿದ್ದು, ಕೋಟೆಯ ಅವಶೇಷಗಳನ್ನು ಕಾಣಬಹುದು. ಕೋಟೆಯನ್ನ ತಲುಪಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಕೋಟೆಗೆ ಹೋಗುವ ದಾರಿಯಲ್ಲಿ ಎಡಭಾಗದಲ್ಲಿರುವ ಬಂಡೆಯ ಮೇಲೆ ಕೆತ್ತಿದ ಅಸಮವಾದ ಗುಹೆ ಇದ್ದು, ಅದರೊಳಗೆ ಶಿವಲಿಂಗವಿದೆ. ಅಲ್ಲಿಂದ ಕೆಲವು ಮೆಟ್ಟಿಲುಗಳನ್ನು ಹತ್ತಿದ ನಂತರ ಬಲಭಾಗದಲ್ಲಿ ಕಲ್ಲಿನಿಂದ ನಿರ್ಮಿಸಲಾದ ಸುಸಜ್ಜಿತ ಭದ್ರಕೋಟೆ ಇದೆ. ಈ ಕೋಟೆಯಿಂದ ಕೋಟೆಯ ಮತ್ತೊಂದು ಪಾಳುಬಿದ್ದ ಭದ್ರಕೋಟೆ ಮತ್ತು ಅದರ ಒಳಭಾಗವನ್ನ ಕಾಣಬಹುದು. ಈ ಕೋಟೆಯು ಸುಮಾರು 4 ಎಕರೆ ವಿಸ್ತೀರ್ಣ ಹೊಂದಿದ್ದು, ಸಮುದ್ರ ಮಟ್ಟದಿಂದ 2420 ಅಡಿ ಎತ್ತರದಲ್ಲಿದೆ. ಕೋಟೆಯು ಮುಳ್ಳಿನ ಪೊದೆಗಳಿಂದ ತುಂಬಿದೆ ಮತ್ತು ಬಂಡೆಯಲ್ಲಿ ಕೆತ್ತಿದ ಸಣ್ಣ ತೊಟ್ಟಿಗಳು, ಪೊದೆಗಳಿಂದ ತುಂಬಿದ ಬಾವಿ ಮತ್ತು ಶಿಥಿಲವಾದ ಕೋಟೆಯನ್ನು ಹೊರತುಪಡಿಸಿ ಕೋಟೆಯ ಇನ್ಯಾವುದೇ ಅವಶೇಷಗಳು ಇಲ್ಲಿ ಉಳಿದಿಲ್ಲ. ಈ ಕೋಟೆಯನ್ನ ಸುತ್ತಲೂ ಅರ್ಧ ಗಂಟೆ ಸಾಕು. ಕೋಟೆಯಿಂದ Hooli ಗ್ರಾಮ, ಗ್ರಾಮದ ಹೊರಗಿರುವ ಕೆರೆ, ಅದರ ದಂಡೆಯಲ್ಲಿರುವ ದೇವಸ್ಥಾನಗಳು ಹಾಗೂ ದೂರದ ಪ್ರದೇಶಗಳನ್ನ ಕಾಣಬಹುದಾಗಿದೆ. Hooli ಗ್ರಾಮದ ಎರಡನೇ ಕೋಟೆಯು ಇಲ್ಲಿನ ಮುಂಭಾಗದ ಗುಡ್ಡದ ಮೇಲೆ ಕಾಣಸಿಗುತ್ತದೆ. ಆದರೆ ಅದರ ಕೋಟೆಗಳು ಕುಸಿತಗೊಂಡಿರೋದ್ರಿಂದ ಸುಲಭವಾಗಿ ಗಮನಿಸಲು ಸಾಧ್ಯವಿಲ್ಲ. ಗ್ರಾಮದಲ್ಲಿರುವ ಚಾಲುಕ್ಯರ ದೇವಾಲಯಗಳನ್ನು ನೋಡಿದ್ರೆ ಇದಕ್ಕೊಂದು ಪುರಾತನ ಇತಿಹಾಸವಿತ್ತು ಎನ್ನಬಹುದು. ರಾಷ್ಟ್ರಕೂಟ, ಚಾಲುಕ್ಯ, ಕದಂಬ ಮತ್ತು ಆದಿಲ್ಶಾಹಿ ರಾಜವಂಶಗಳ ಮೇಲೆ ಆಕ್ರಮಣ ಮಾಡಿದ ನಂತರ Shivaji ಮಹಾರಾಜರು 1980ರಲ್ಲಿ ಧಾರವಾಡವನ್ನ ಸ್ವರಾಜ್ಯಕ್ಕೆ ಸೇರಿಸಿದ್ರು. ಹುಲಿಗೆ ಸಮೀಪದಲ್ಲಿರುವ ನರಗುಂದದಲ್ಲಿ Shivaji ಮಹಾರಾಜರು ಕೋಟೆಯನ್ನ ಕಟ್ಟಿಸಿದ್ದ ಕಾಲದಲ್ಲಿ ಇಲ್ಲಿನ ಕೋಟೆಗಳು ದುರಸ್ತಿಗೊಂಡಿರಬೇಕು. ನಂತರ ಕೋಟೆಯು ಮೊಘಲರ ನಿಯಂತ್ರಣಕ್ಕೆ ಬಂದಿತು ಮತ್ತು ಕೊಲ್ಲಾಪುರದ ಪ್ರಾಂತ್ಯಕ್ಕೆ ಸೇರಿತು. ಮಹಾನ್ ಮಾಧವರಾವ್ ಪೇಶ್ವೆಯ ಆಳ್ವಿಕೆಯಲ್ಲಿ ಈ ಪ್ರದೇಶವು ಪಟವರ್ಧನರ ನಿಯಂತ್ರಣದಲ್ಲಿತ್ತು. ಗ್ರಾಮದಲ್ಲಿ ಮರಾಠಿ ಉಪನಾಮವಿರುವ ಅನೇಕ ಮನೆಗಳಿವೆ. ಮರಾಠ ಆಡಳಿತದ ಅಂತ್ಯದ ನಂತರ ದೇಸಾಯಿಯವರು ಬ್ರಿಟಿಷರ ಆಳ್ವಿಕೆಯಲ್ಲಿ ಕೆಲಸ ಮಾಡಲು ಆರಂಭಿಸಿದರು ಎನ್ನಲಾಗುತ್ತದೆ.